ಯಾಕ ಮೈಯಾಗನ ತಿಂಡೇನ?
ಎಲ್ಲಿ ತಿಂಡಿ ರೀ, ಬಿಸಿಲಿ ಒಟ್ಟು ತಿಂಡಿನ ತೀರೋಗೈತ್ ನಮ್ದು. ದೇವರಾಣೆ ಮಾಡಿ ಹೇಳ್ತೀನಿ ರೀ, ನೀವು ಹೆಣ್ಮಕ್ಳು ಅಂತೇಳಿ ಗೊತ್ತಿಲ್ರಿ, ಗೊತ್ತಾಲಾರ್ದ ಹಾದ್ಬಿಟ್ಟೆ. ಇದೇ ವಿಷಯನ ದೊಡ್ಡದು ಮಾಡಿ ಕೂಡಿದ ಮಂದ್ಯಾಗ ಮೆಟ್ಟಿ ಮೆಟ್ಲಿ ಹೊಡ್ಸೋ ಸ್ಕೆಚ್ ಮಾತ್ರ ಇಟ್ಕೊಳಕ್ ಹೋಗ್ಬೇಡ್ರಿ. ನಿಮ್ ಕಾಲಿಗೆ ಉಳಿತೀನಿ ಇಲ್ಲೇ ಅದಾವ ಇಲ್ಲಿ ಹೆಣ್ಮಕ್ಳು ಕಾಲು.
ಮೈ ಮೇಲೆ ಬಂದ್ಕೊಳ್ಳಿ ಒಮ್ಮೆಲೆ ಪ್ಲೇಟ್ ಉಲ್ಟಾ ಮಾಡ್ತೀಯಲ್ಲೇ.
ನಾವ್ ಹಂಗಾರಿ ಮೈ ಮ್ಯಾಗ ಬಂತಂದ್ರೆ ಇಡೀ ಪ್ಲೇಟ ನುಂಗಿ ಬಿಡ್ತೀವ್ರಿ.
ಗಂಡಸರ ಹೌದಲ್ಲ ನೀನ?
ಏ ಒಟ್ಟ ಅಲ್ಲ ಬಾಯರ, ನಾ ಕರೆ ಕರೆ ಗಂಡಸ ಮಗಾರ್ಯ.
ನಿನ್ನ ಮ್ಯಾಲ ನಿನಗ ಅನುಮಾನ ಐತಿ ಅಂದಿಂದ ಪಾಪ ಗಂಡಸ್ತನ ಕಳ್ಕೊಂಡಿ ಅಂತ ಕಾಣತ್ತ.
ಏನ್ ಮಾಡೋದ್ರಿ, 6 ತಿಂಗಳು ಜೇಲ್ನಾಗ ಹೋಯ್ತು ಒಗದಿದ್ರಲ್ಲ, ಉಪ್ಪು ಹುಳಿ ಖಾರ ಇಲ್ಲಾರ್ದ ಕೂಳು ತಿಂದು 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 ನರನ ಸತ್ ಹೋಗ್ಯಾವ್ರಿ. ತಾಟಗೂ ಮಿಸಿಗ್ಯಾರ ಒಲ್ಲೋರಿ ಅವ್ನ ಅವನು.
ಏಯ್, ಏನ ಸೈತನ ಮಾತಾಡ್ತೀಯ ನೀನೆ?
ನಾನು
ಹೆಣ್ಮಕ್ಳ ಮುಂದೆ ಏನ್ ಮಾತಾಡ್ಬೇಕು ಏನ್ ಮಾತಾಡಬಾರ್ದು ಗೊತ್ತಾಗಂಗಿಲ್ಲ.
ಎಲ್ಲದರ್ರಿ ಹೆಣ್ಮಕ್ಳು?
ನಾನು
ನೀ ಹೆಣ್ಮಗಳ ಅಯ್ಯವ?
ಅಂತಾರಪ್ಪ.
ನಿನಗೆ ಹೆಣ್ಮಗಳು ಅಂತವನು ಬಾಯಾಗ ಮೊಣಕಾಲು ತುರ್ಕೇನ್ ನಾನು. ಆವಾಗಿನ ನೋಡಕತ್ತೀನಿ ಒಂದಾರ ಹೆಣ್ಮಕ್ಳು ಬೈಯೋ ಬೈಗಳು ಬೈದೆ ತಾಯಿ ನೀನು ಹೋಸು ಗಂಡ್ಮಕ್ಳು ಹಚ್ಚೆ ಸೋಪ್ ಹಚ್ಚಿ ತೊಳ್ಯಾಕತ್ತೀನಿ ನೀ ನನಗ.
ಹೆಣ್ಮಕ್ಳು ಹೆಂಗ್ ಬೈತಾರಪ್ಪ?
ಸ್ವೀಟ್ ಇರ್ತಾವ್ರಿ, ಬಿಸಲಾಗಿ ಎಸಿ ಹಚ್ಚದಂಗ ಆಗತ್ತಾವ ನಾವು, ಅದ್ರ ಮಜಾನ ಬೇರೆ ಅದ.
ಹೆಂಗ?
ಹರ್ಯಾಡ್ಯ ಜಿಕ್ಯ ಏ ಭಾಡ್ಯ, ಅಯ್ಯ ನೀನ್ ಹೋಗೋದು ಬಂದು ಹೋಗಿ ಉಣ್ಲಿ, ನಿನ್ನ ಹೆಚ್ಚಾಗ ಸಜ್ಜಿ ಬಿಟ್ಲಿ, ನಿನ್ನ ಹುಡ್ದಾರ ಹರಿಲಿ, ನಿನ್ನ ಮೂಗನಾಗ ಎಣ್ಣೆ ಹಾಕಿ ತಡ್ರಿ, ಇನ್ನ ಕಿವ್ಯಾಗ ದೀಪ ಹಚ್ಚಿಲ್ ತಡ್ರಿ.
ಮೊಚ್ಚಲ ಬಾಯಿನ ಅವಾಗಿಂದ ನೋಡಕತ್ತೀನಿ, ಮುಖ ಕಡೆ ತಿರ್ಸ್ಕೊಂಡ ಮಾತಾಡಕತ್ತಿಯಲ್ಲ ಇವ್ರ್ಲ ನೀನ.
ನಾನು ಅವಾಗಿಂದ ನೋಡಕತ್ತೀನಿ, ನೀವು ನಿಮ್ದು ತೋರ್ಸವಲ್ರಿ ಮುಸುಡಿನ. ಯಾರ್ರಿ ನೀವು? ಅಯ್ಯಯ್ಯೋ ನಂದನೋಯಪ್ಪ, ಇದು ಕಟಕಣಗೆಂಡೆ
ನಂದನ ಇಪ್ಪ ಇದು ಬಂಗಾರ ಉಂಡೆ
ನಿಮ್ದು
ಕಾಂತು.
ಕೊಂಡಮ್ಮ
ನೀನು ಅಂತ ಗೊತ್ತಿರ್ಲಾರ್ದ ಬಾಯಿಗೆ ಬಂದಂಗ ಬೈದ್ನಲ್ಲ ರುದ್ರ.
ನಡೀತದೆ ನಡೀತದೆ.
ದಯವಿಟ್ಟು ಈಗ ಅಂದಿರೋ ತಪ್ಪನ್ನ ಕ್ಷಮಿಸೋ ಕ್ಷಮಿಸೋಯಪ್ಪ.
ಬಂಡ್ರಿ ಬಾಯಿ ಸಾಕ್ ಬಿಡು, ಕಣ್ಣಾಗ ನೀರು ಬರಕತ್ತ ನನಗ. ನೀ ಏನ್ ಚಿಂತೆ ಮಾಡಕ್ ಹೋಗ್ಬೇಡ. ಅಯ್ಯ ನಮ್ಮ ಹೆಣ್ಮಕ್ಳು ಬೈಲಿ ಅಂತೇಳಿ BPL card ಮಾಡಿಸ್ಕೊಟ್ಟಂಗ ಐತೆ ಅವರಿಗೆ. ನೀ ಏನ್ ಬೇಕಾದ ಬೈ ಎಲ್ಲ ಹೊಟ್ಟೆಗೆ ಹಾಕೊಂತೀನಿ ಬೇಕು.
ಹಾಕೊಳ್ಳಾರ್ದ ಏನ್ ಮಾಡ್ತೀನಿ ನೀನ? ಮದ್ವೆ ಹಂದ್ರದಾಗ ತಾಳಿ ಕಟ್ಟ ಟೈಮಿಗೆ ಕೈ ಕೊಟ್ಟು ಓಡು ಹಾನಿಲ್ಲಲೇ ಹೊಚ್ಚಿ ನನ್ನ ಮಗನ.
ಏನು ಕೊಡಿತ್ಯಾ? ನಂದೊಂದ್ ಸ್ವಲ್ಪ ಮಾತು ಕೇಳ.
ಹೇಳ.
ಕರೆಕ್ಟ್ ನಿನ್ ಕುತ್ತಿ ತಾಳಿ ಕಟ್ಟು ಟೈಮಿಗೆ ಪೊಲೀಸರು ಬಂದು ಅರೆಸ್ಟ್ ಮಾಡಿ ಕರ್ಕೊಂಡೋಗಿ 6 ತಿಂಗಳು ಜೈಲ್ನಾಗ ಹಾಕಿ ಹಗಲು ರಾತ್ರಿ ರುಬ್ಬಿ ಇವತ್ತು ಹೊರಗೆ ಬಿಟ್ಟಾರ. ಊಟನೇ ಮಾಡಿಲ್ಲ 3 ತಿಂಗಳಾತು. ಬರೀ ಬೆಳಿಗ್ಗೆ 98 ರೊಟ್ಟಿ ತಿಂದೀನಿ.
ಕಡಿಮೆನ ತಿಂದಿ ನೀನು.
ಅದು ಇನ್ನೆರಡು ತಿಂದು ಸೆಂಚುರಿ ಹೊಡಿಬೇಕಂತಿದ್ದೆ. ಪಾಪ ಮುದುಕಿ ರೊಟ್ಟಿ ಬಡ್ಕೊಂತ ಬಡ್ಕೊಂತನ ಹೋಗ್ಬಿಡ್ತು.
ಅಯ್ಯಯ್ಯೋ,
ಇನ್ನೇನು ಹೆಣ ಎತ್ತದ ಏನ್ ರೊಟ್ಟಿ ಎತ್ತದ ಅಂತ ವಿಚಾರ ಮಾಡಿದ್ವಿ.
ಅಲ್ಲೋ, ನೀ ಕಳ್ತನ ಮಾಡೋದು ಬಿಟ್ಟಿನಿ ನಿನ್ನ, ನಾನು ನಿನ್ನ ಮದ್ವೆ ಆಗಕ್ಕೆ ಒಪ್ಕೊಂಡಿನಿ. ನೀನ ಕಳ್ತನ ಮಾಡೋದು ಬಿಟ್ಟಿಲ್ಲ.
ಹುಟ್ಟುಗುಣ ಸುಟ್ರು ಹೊಕ್ಕೈತೇನ್ರಿ? ನಾವೇನ್ ಕಳುವು ಮಾಡ್ಬೇಕು ಅಂತ ಮಾಡಲ್ಲ. ಅವು ಕೈ ಪುಸುಕನ ಹಾಕೋ ಸಾಮಾನು ಪಸಕನ ಬಂದ್ಬಿಡ್ತಾವ.
ಅಯ್ಯಯ್ಯ, ಏನೇನ್ ಕಳ್ತನ ಮಾಡಿ?
ದೊಡ್ಡ ಮೆಡಿಕಲ್ ಶಾಪ್ನಾಗ
ಕಾಸ್ಟ್ಲಿ ಔಷಧಿಗಳನ್ನ ಕಳ್ತನ ಮಾಡಿಯ.
ಕಾಂಡಮ್ ಕಳುವು ಮಾಡಕ್ ಹೋಗಿ
ಏ 7 ಗಂಟೆಗೆ ಹುಟ್ಟದವನ ಅದ್ನ್ಯಾಕ ಕಳ್ತನ ಮಾಡಕ್ ಹೋಗಿದ್ದಿ?
ಅನ್ ಇನ್ನೂ 16 ಸತಿ ಅನ್ನು. ನನಗೆ ಇಷ್ಟು ಜಲ್ದಿ ಮಕ್ಕಳು ಬ್ಯಾಡಾಗಿದ್ದವು ಯಾವ ನಾವ ಕೂಸಿದ್ದಂಗದೀವಿ, ನಮ್ಮನ್ನ ಎತ್ತಿ ಆಡಿಸೋರಿಲ್ಲ, ನಾವೆಲ್ಲಿ ಎತ್ತಿ ಆಡಿಸ್ಕೊಂಡ್ ಕುಂದ್ರము? ಅದಕ್ಕ ಕಾಳು ಮಾಡಿದ್ ನಾವು ಹೋಗಿ.
ಅಯ್ಯೇ ನನ್ನ ಅಮಲು ಬೇಬಿನ ಅದಕ್ಕ ಹೋಗಿ ಜುಜುಬಿ ಜುಜುಬಿ 10 ರೂಪಾಯಿ ಇದ್ದ.
ನೋಡ್ರಿ, ನಾವು ಕಳ್ಳರು ಸಣ್ಣದು ದೊಡ್ಡದಂತೇಳಿ ಥಿಂಕ್ ಮಾಡ್ಕೊಂಡ್ ಕುಂದ್ರು ಮಕ್ಕಳಲ್ಲ.
ಹ
ಈ ಗುಟ್ಕಾ ತಿನ್ನೋರು 5 ನಿಮಿಷಕ್ಕೊಮ್ಮೆ ಅಲ್ಲಾಡಿಸ್ಕೊಂಡ್ ಕುಂದ್ರಲ್ಲ, ಹಂಗ ನಾವು 5 ನಿಮಿಷಕ್ಕೊಮ್ಮೆ ಕಳು ಮಾಡ್ಬೇಕು. ಇಲ್ಲ ಅಂದ್ರೆ ಕೈ ಚುಟು ಚುಟು ಅನ್ನತೈತಿ. ಉದ್ರಿ ಮಾತು ಬೇಡ, ಅರ್ಜೆಂಟ್ ಒಂದ್ ಕಲ್ಲು ಒಂದ್ ಗುಡಿ ಹುಡುಕಾಡ ನೋಡಿ.
ಯಾಕ
ಕುಂಕುಮ ಸಿಗಲ್ಲ ಬಿ, ಕಲ್ಲು ತೊಗೊಂಡು ಹೆಪ್ಪಟ್ಟು ಚಚ್ಚಿ ಆ ರಕ್ತನ ನಿನ್ನ ಹಣೆಗೆ ಸಿಂಧೂರ ಅಂತಸ್ತೀನಿ. ಬಾ ಗಾಂಧರ್ವ ವಿಭಾಗಣ ಬಾ ಬಾ. ಹ್ಯಾಂಡ್ ಬ್ರೇಕ್ ಜಗಳ ಏನ್ ಗಾಡಿ ಅಲ್ಲಾಡವತ್ತಲ್ಲ, ನ್ಯೂಟ್ರಲ್ ಮಾಡಿ ಬಾ.
ಅಲ್ಲೇ ಬರ್ತಿ? ನೀ ಯಾವ ಹಂದ್ರದಾಗ ನನ್ನ ಕೈ ಕೊಟ್ಟು ಓಡ್ ಹೋಗಿದ್ಯೋ ಅದ ಹಂದ್ರದಾಗ ಅದ ಮುಹೂರ್ತಕ್ಕೆ ನನ್ನ ಮದ್ವೆ ಆಗ ಹೋಯ್ತು.
ಜಾತ್ರೆಗಿಂತ ಇಂತ ವೇಸ್ಟ್ ನೋಡಿಲ್ಲ ನಾವು. ಬಂದಲ್ಲ ಒರಿಜಿನಲ್.
ವಜ್ರದ್ದು
ಅಯ್ಯೋ, ಯಾರ ಜೊತೆ ಮದುವೆ ಆಯ್ತು?
ಮುದುಕನು ಕೂಡ.
ಅಯ್ಯಯ್ಯೋ ಅವಿ, ನಿನ್ನ ಚೊಚ್ಚಲ ಪ್ರಥಮ ರಾತ್ರಿ ಬಚ್ಚಲ ಬಾಯಿಯ ಮುದುಕನ ಜೊತೆ ನಡೆದು ಹೋಯಿತೆ. ವಿಧಿಯೇ ಸರಿಯೇ, ನಿನಗೇನ್ ಪಾರಿಜಾತ ತೋರ್ಸಕತ್ತೀನಿ? ಚಂದ ಕುಂಟೆ ಮೇಲೆ ಹಾಕೊಂಡ್ ನಿಂತಾಳಿದ್ದೆ. ಏ ನಾ ಸ್ವಲ್ಪ ಮಾನಸಿಕ ಅನ್ನೋದು ಐತಿಲ್ಲ.
ಅಯ್ಯೇ
ಮದುವೆ ಆತಂತೆ 6 ತಿಂಗಳು ಸುಮ್ಮ ಐತೆ. ನಿನ್ನ ಡೆಸರ್ಟಾಗ ಬರೋ ಮಟ್ಟ ಪುರ್ಸೊತ್ತಿರ್ಲಿಲ್ಲ ನಿನಗ.
ಅಳಬಾರ್ದು ಬಂಗಾರ, ಅದು ಬೇಡ.
ಹೊಯ್ಕೊಂತ ಅಡ್ಡಾಡ್ಬೇಕೇನು ಮತ್ತೆ?
ನೋಡು, ನನಗ್ ಮದುವೆ ಆಗೈತಿ, ಮುದುಕರು ಕೂಡ. ಆದ್ರ ಮುದುಕ ಗಂಡಸ ಅಲ್ಲೋ.
ಯಪ್ಪ, ಆ ದೇವ್ರು ನನಗೋಸ್ಕರ ಕಾದಿಟ್ಟಿದ್ ಬುತ್ತಿ ಇನ್ನೂ ಹಂಗ ಇಟ್ಟ ನನ್ನಂಗ ಆತು. ನನಗಿಷ್ಟ ಆದ್ರೆ ಸಾಕಪ್ಪ ಯಪ್ಪ. ಆಮೇಲೆ ಹೇಳ್ತೀನಿ ನೋಡು.
ಏನು
ಯಾವ್ದಿದು ಚಿತ್ತಿ ಮಳೆ ನಾಯಿ ಒದರ್ದಂಗ ಒದರಾಗತ್ತೈತಿ?
ಬಂದ ಮುದುಕ
ಮುದುಕ ನಿನಗೆ ಒಂಟಕ್ಷರ್ಲಿ ನಿಂಗಿ ಪಂಗಿ ಅಂತ ಯಾಕೆ ಮಯಾಗಿನ ತಿಂಡೇನೋ ಒಂದು ತಾಳಿ ಕಟ್ಟದ್ರ ನನ್ನ ಮುಂದೆ ಯಾಕೆ ಕರಿತಾನ?
ತಾಳಿ ಕಟ್ಟೇನವ, ಲೈಸೆನ್ಸ್ ಅವಂದ.
ನಂಬರ್ ಪ್ಲೇಟ್ ಅವಂದ ಏನಿದು?
ಯವ್ವ ನೋಡು ನೋಡು, ನೀ ಸಿಗಾಕೊಳಕ್ ಹೋಗ್ಬೇಡ, ನನಗೂ ಸಿಗಾಕೊಳಕ್ ಬಿಡ್ಬೇಡ. ನೀನ್ ಯಾರೋ ನಾನ್ ಯಾರು?
ಅಲ್ಲೇ ನನ್ನ ಮಾತು ಅಲ್ಲೋ ನನ್ನ ಮಾತು. ನೀನ್ ಯಾರು, ನೀನ್ ಯಾರು, ನಾನ್ ಯಾರು, ನಾನ್ ಯಾರು, ನಾನ್ ಯಾರು, ನೀನ್ ಯಾರು? ಈ ಎಲಿಬಿನ ಹಂದ್ರ ಯಾರು?
ನೀ ಒಂದ್ ನಿಮಿಷ ನನ್ನ ಕಣ್ಣಿಗೆ ಕಾಣಲಿಲ್ಲ ಅಂದ್ರೆ ನನ್ನ ಹಾರ್ಟ್ನ್ಯಾಗ ಪಟಾಕಿ ಇಟ್ಟು ಡಮ್ಮನಿಸ್ದಂಗ ಆಗ್ಬಿಡ್ತೈತಿ.
ಯಪ್ಪ ಶಟದಾಗ ಓಕೆ ಯಪ್ಪ.
ನಮಸ್ತೆ ಸರ್.
ಯಾವ ತಂದೆ ತಾಯಿ ಹಣದ ಮಗಪ್ಪ ನೀ?
ಏನೇನ್ರಿ ಡೌನ್ಲೋಡ್ ಆಗ್ಬೇಕಾದ್ರೆ ನಿಚ್ಚಳು ಇರ್ಲಿಲ್ರಿ ನಾ.
ಒಂದ್ ಕೆಲ್ಸ ಮಾಡು, ಮ್ಯಾಲ ಹೋಗಿ ನಿಮ್ಮಪ್ಪ ಅವಾಗ ಅವ್ರವ್ವ ಅಪ್ಪಗ ಕೇಳಬ.
ಬ್ಯಾಡ, ನಾ ಯಾರನ್ನ ಕಳ್ಸೋಗ್ಲಿ.
ನಾನ್ ಇನ್ನ ಕಳಿಸ್ತೀನಿ ಇಲ್ಲಿ.
ನಾ ಎರಡಕ್ಕೆ ಹೋಗ್ಬರಟ್ರಿ, ಯಾರನ್ನ ಜೋಡ್ ಮಾಡ್ಕೊಂಡು ನಿಂತಿಯಲ್ಲ
ನಾ ಎಲ್ಲಿ ಜೋಡ್ ಮಾಡ್ಕೊಳ್ಳು, ನನಗ ಬಂದ್ ಎಲ್ಲ ಜೋಡ್ ಹಾಕವ.
ಹಂಗ
ಅಯ್ಯೋ ಅಯ್ಯೋ, ಸಕಾಬ್ಜರ್ ಪೂರ ಹೊಯ್ಕೊಂತ ಹೋಗ್ಯಾವ ಯಪ್ಪ ಯವ್ವ.
ಅಂದಂಗ ನೀ ಯಾರಪ್ಪ? ದಿಲ್ಲಿ ಹೊಕ್ಕ ಪುಂಡ ಇಲ್ಲಿ
ನಾನೊಬ್ಬ ಕಳ್ಳ ಸರ್. ಅವಕಾಶ ರೀ, ಜಾಕ ಚೆಬಿಸ್ಬೇಕಾಗ್ತದೆ ಮತ್ತೆ.
ಅಂದಂಗ ಏನೇನ್ ಕಳು ಮಾಡ್ತಪ್ಪ?
ಹೊಟ್ಟೆಗಿನ ಕಳ್ಳು, ಪಾಚಿ, ಕಿಡ್ನಿ, ಲಿವರ್ ಏನೇನು ಸಿಗ್ತಾವೆ ಎಲ್ಲ.
ಓ ಹೋ ಹೋ, ಅಂದಂಗ ಡಾಕ್ಟರ್ ಏನು?
ಯಾವ್ರಿ? Yes sir, I am a doctor sir.
ಏಯ್
ನಾನು ಡಾಕ್ಟರ, ನಾನು ಡಾಕ್ಟರ.
ಹೌದ್ರಿ, ಇವ್ರು ಡಗ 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 ಡಾಕ್ಟರ್.
ಮನೆ ಬಾಡಿಗೆ ಬೇಕಾಗಿತ್ರೆ ಇಲ್ಲೆಲ್ಲಾರು ಬಾಡಿಗೆ ಮನೆ ಸಿಗ್ತಾವೇನ್ರಿ ಅಂತ ಮೇಡಮರಿಗೆ ಕೇಳಾಕತ್ತಿದ್ವಿ.
ಏನಂದರು ಗೃಹಲಕ್ಷ್ಮಿ?
ಹೋದ್ ತಿಂಗಳ ದಿನ 2000 ಜಮಾ ಆಗಿಲ್ಲ ಅಂದ್ರಿ. ಆಧಾರ್ ಕಾರ್ಡ್ ಲಿಂಕ್ ಆಗಿಲ್ಲ ಅಂತ ಅವ್ರದ್ದು.
ಆಗೈತಿ.
ಅಚ್ಚಚ್ಚು, ನಾ ಹಂಗ ಹೇಳಿಲ್ಲ, ಸರ್ ಬಂದು ಹೇಳ್ತಾರೆ ಅಂದೆ.
ಮತ್ತೆ ಹೆಂಗೆ ಹೇಳಿದಮ್ಮ? ಐತಿ ಐತಿ, ಮನಿ ಬಾಡಿಗೆ ಐತಿ.
ಆಯ್ತಾ?
ನೀ ಸಿಂಗಲ್ಲು ಡಬಲ್ಲು?
ನಾನ್ ಡಬಲ್ ಸರ್.
ಮದುವೆ ಆಗೈತಿ.
ಅಂತ ಸಗಣಿ ತಿನ್ನೋ ಉದ್ಯೋಗಿನ ಮಾಡಿಲ್ಲ ಸರ್.
ಏನು ತಮ್ಮ ಡಬಲ್ ಅಂದ್ರೆ ಹ್ಞೂ ಅಂತಿ?
ನಾವಿಬ್ರು ಸೇರಿ ಡಬಲ್ ಸರ್.
ಓ, ಹಿಂಗೆ ಹೈವೇದಾಗೆ ಸಗಣಿ ತಿಂದಿರಿ.
ವಾಯ ತಿಂದಿನ್ರಿ.
ಐತಿ ಐತಿ, ಮನಿ ಬಾಡಿಗೆ ಐತಿ.
ಆಯ್ತಲ್ರಿ? ನೀವು ನಿಮ್ಮ ಕರರ್ ಕಂಡೀಷನ್ ಹೇಳಕ್ಕಿಂತ ಮುಂಚೆ ನಾನು ನನ್ನ ಕರರ್ ಕಂಡೀಷನ್ ಹೇಳ್ಬಿಡ್ತೀನಿ. ನೀವು ನನ್ನ ಮನೆ ಬಾಡಿಗೆ ಕೊಡ್ತಿರಲ್ಲ, ಹಿಂದ ಮುಂದ ಮ್ಯಾಗ ಕೆಳಗ ಹಾಕ್ಲ ಮಗ್ಲ ಒಟ್ಟ ಹುಡುಗ್ಯಾರ ಅನ್ನೋರು ಇರ್ಬಾರ್ದು.
ಯಾಕೆ
ಈಗ ಹಿಂದಿದ್ದ ಮನಿ ಒದ್ದು ಬಿಡ್ಸ್ಯಾರ ಅದಕ್ಕ.
ಯಾಕ
ಏಯ್ ಯಾಕಂದ್ರೆ ಏನ್ ಹೇಳೋದ್ರಿ ಅವ್ರಿಗೆ?
ಅರ್ಧ ಹೊಯ್ಕೊಂಡೆ ಬಿಟ್ಟಿರಿ, ಪೂರ ಹೇಳೇ ಬಿಡ್ರಿ.
ಅವಾಗ ಅವಂಗಲ್ಲ ಏನ್ರಿ ಹುಡುಗಿಯರ್ ಇದ್ದ ಮನಿ ನಮ್ಗೆ ಬ್ಯಾಡ ಅಂದ್ರೆ ತಿಳ್ಕೊಬೇಕು ಅಟ್ಟೆ.
ಅಂದಂಗ ನೀ ಯಾರಪ್ಪ ಲೋಂಡು ಚೊಣ್ಣೆ
ಅಲ್ಲೊಂಡ ಅಣ್ಣ ಕಂಪೌಂಡ್ರ್ ಮಾಡ್ತೇರಿ.
ಕಂಪೌಂಡ್ರ್ ಕಾಂತ್ಯ, ಮತ್ ನೀನು
ನಾನು ಡಾಕ್ಟರ್ ಕಾಣ್ತೇರಿ.
ಡಾಕ್ಟರ್ ಕಾಂತ್ಯ ಕಾಂತ್ಯ ಮಾಂತ್ಯ ಮಾಂತ್ಯ ಕಾಂತ್ಯ ಕಾಂತ್ಯ.
ಹೆಂಗೈತಿ?
ಮದ್ವಿ ಅಂದ್ರದಾಗ ತಾಳಿ ಕಟ್ಲಾರ್ದ ಓಡ್ ಹೋದ್ ಪಿತೃ ಪಿಲಿಕೆ ಇವನ.
ಅದ ಪಿತೃ ಪಿಲಿಕೆ ಆದ್ರೆ ಅವನು ಕೊಟ್ಟ ಮದುವೆ ಮಾಡ್ತೀನಿ.
ಅದಂಗ ಗೊತ್ತೈತಿ, ನಾ ತಾಳಿ ಕಟ್ತೀನಿ.
ಮತ್ತ ಪ್ರಪಂಚದಾಗ ಒಂದ ಹೆಸರಿರೋರು ಯಾರು ಇರಂಗಿಲ್ಲನೆ?
ನಾ
ಮತ್ತೆ ಎದಕ್ಕೆ ಹೇಳ್ತೀರ?
ನೀ ಯಾಕೆ ಸಿಟಿ ಬರಾತಿ?
ನೀ ಯಾಕೆ ಹೇಳ್ತಿ?
ಬಾಯ್, ನಿನ್ನ ಹಣೆ ಬರ ಗೊತ್ತಾತ್ ಬಾ ಶಿವ.
ಏ ಹೋಗ್ರಿ, ಮೆಟ್ಟ ತಗೊಂಡು ಹೊಡೆದಾಟ ಜಗಳಕ್ಕೆ ಇಬ್ರು ಬರೀ.
ನನಕಿಂತ ಚಂದ ಮಾಡಿದ್ ನೋಡಿ.
ನಾವ್ ಹಂಗರ್ರಿ. ನೀವೇನ ಹೇಳ್ರಿ, ಗಂಡ ಹೆಂಡತಿ ಜಗಳ ಬೆಳಿಗ್ಗೆ ಎದ್ದು ನಾಷ್ಟ ಮಾಡೋ ಮಟ ಅಟ್ಟೆ.
ಊಟ ಮಾಡಿದ್ಮೇಲೆ ಓಡ್ ಹೋಗ್ಬಿಡ್ತಾರ.
ಏನು ಇಲ್ಲ ಅಂದ್ರೆ ಓಡಬೇಕಲ್ಲ.
ಅಡ್ಡಿ ಇಲ್ಲ. ಈಗಿನ ಕಾಲದಾಗ ಎಲ್ಲಾರು ಹೆಣ್ಮಕ್ಳು ಇದ್ದು ಮನಿ ಬೇಕಂತ ಮುಗಿ ಬಿದ್ರ ಅಂತದು ನಿಮ್ಮಂತ ದೇವರಂತ ಹುಡುಗರು ಹುಡುಗಿಯರು ಇಲ್ಲ ಅಂತ ಮನಿ ಕೇಳಾಕ್ತೀರಿ.
ಹಾ.
ಅಯ್ಯೋ, ನೀವು 4 ದಿವ್ಸ ಇಟ್ಕೋರಿ, 5ನೇ ದಿವ್ಸ ನೀವ ಕಾಲ್ ತೊಳೆದು ನೀರು ಕುಡಿಯಕ್ಕೆ ಚಾಲು ಮಾಡ್ತೀರಿ.
ಆ ಯಾರಿಗೆ ಮನಿ ಬಾಡಿಗೆ ಕೊಡ್ಲಿಕ್ಕ ನಿಮಗ್ ಕೊಡ್ತೀನಿ ಬರ್ರಿ ಅಲ್ಲಿಂದ.
ಇನ್ನೊಂದ್ ಸ್ವಲ್ಪ ಸ್ಪ್ರಿಂಗ್ನ ಜೀವದ.
ಶಟದ ಸತ್ತಿಯೋ.
ನಿಮ್ಮವ್ರು ಏನ್ ತಿಳ್ಕೊಂಡ್ರ?
ಸಾರಿ ಮಾಡಕ್ರ
ಇಡೀ ಊರಿಗೆ ಗಿಣಿ ಇಲ್ಲದ ವ್ಯಕ್ತಿ ಅಂದ್ರೆ ನಾನ, ಗಣ್ಯ ವ್ಯಕ್ತಿ ಅಂದ್ರೆ ನಾನ. ಅಂತದ್ದು ಮೈ ಮೇಲೆ ಹಾರಾಡ್ ಬರ್ತೀರ.
ತಪ್ಪಾತ್ರಿ.
ಎಲ್ಲಿ ಪಾರ್ಟಿ ಫಂಕ್ಷನ್ ಹಲಕಟ್ಟಿಗಿರಿ ನಡೆದ್ರೆ ನನ್ನ ಒಯ್ತಾರ ಅಲ್ಲಿ.
ಕಸ ಹೊಡೆದ್ ನೆಕ್ಕಾಕವದಲ್ರಿ.
ಇಲ್ಲ ಪ್ಲೇಟ್ ತೊಳೆದು ನೆಕ್ ಬರ್ದು ಮಾಡ್ತೀವಿ.
ಇದು ನಮ್ದು ಬರ್ತಡೆ ಪಾರ್ಟಿ ಐತಿ, ಮುಸುರು ತಿಕ್ಕ ಕೆಟ್ಟು ಅಂತೀರಿ ನೀವು.
ರಿಬ್ಬನ್ ಕಟ್ ಮಾಡಕ ಓಪನಿಂಗ್ ಸೆರೆಮನಿ ಒಯ್ತಾರ.
ನಾವು ಒಂದ್ ನಮೂನಿ ಅವ್ರ ತಗೋರಿ.
ದೊಡ್ಡ ಕಟಿಂಗ್ ಬಿಸ್ನೆಸ್ ರೀ.
ಬಾ ಅಂದ ಕೂಡ ಬಂದ್ಬಿಡೋದು. ನಿಮ್ಮ ಸಾಮಾನು ಸರಂಜಾಮ್ ಎಲ್ಲದಾವು?
ಏ ಎಲ್ಲ ಒತ್ತಿ ಇಟ್ಟವ್ರಿ. ಹಂಗಂತ ನೀವು ತಪ್ಪು ತಿಳ್ಕೊಬ್ಯಾಡ್ರಿ. ಹುಡುಗಿಯರ್ ಕಾಟಕ್ ಮನಿ ಬಿಟ್ಟು ನಾವು ಓಡಿ ಬಂದವ್ರಿ.
ಮತ್ ಹೊಟ್ಟಿಗೆ ಬುಸಾಳ ಗಿಸಾಳ ಹೆಂಗ್ ಮಾಡ್ತೀರಿ?
ಇವ್ರ ಇದಾರಲ್ರಿ, ಬಾಳ ಅನಾಹುತ ಡಾಕ್ಟರ್ ರೀ. ಸಟ್ನ ರೊಕ್ಕ ಗಳಿಸ್ತಾರ್ರಿ. ಇವ್ರ ಕೈ ಇಟ್ರಿ ಎಲ್ಲ ಮಾಯ.
ಮಾಯ
ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕೊಡುವುದನ್ನ ಕೊಟ್ಟು ಬಿಡುವುದನ್ನ ಬಿಟ್ಟು, ಕೊಡುವುದನ್ನ ಕೊಟ್ಟು ಬಿಡುವುದನ್ನ ಬಿಟ್ಟು ಕೈಯ ಕೊಟ್ಟು ಓಡಿ ಹೋದನು.
ಮಾಯ ಹಿಂದಕ್ಕೆ ಜಾತ್ರೆ ಜಾದೂ ಮಾಡ್ತಿದ್ದೆನು.
ತಪ್ಪು ತಿಳ್ಕೊಬೇಡ್ರಿ, ನಾ ಯಾರು ರೋಗಿಗಳ ಮೇಲೆ ಕೈ ಇಡ್ತೀನಿ ಅವ್ರ ಮೈಯಾಗಿನ ಜಡ್ಡು ಜಪತ್ರೆ ಎಲ್ಲ ಓಡೇ ಬಿಡ್ತಾವ್ರಿ.
ಓ ಹಿಂಗ ಮಾಯ ನೋಡು. ಗುರೂಜಿ ಅವ್ರು ಹೇಳಿದ್ ಇವತ್ತು ಬರಬರಿ ಅದ.
ಏನ
ದೇವ್ರಂತ ಡಾಕ್ಟರ್ ಮನೆಗೆ ಬಂದ್ಬಿಟ್ಟನ. ಇನ್ನ ನಮ್ಮ ತೊಂದ್ರೆ ತಾಪತ್ರೆ ಅವ್ನು ನೋಡ್ಕೊಂಡು ಹೋಗಣ.
ಅಯ್ಯೋ, ನಿಮಗ್ ದಂಡಿಗೆ ಹಚ್ಚ ಹೋಗ್ಕಿನ್ ತಗೋರಿ.
ಅಟ್ಟಿ ಇಲ್ಲ, ನಿಮ್ ದವಾಖಾನೆ ಐತಿ.
ಏ ದವಾಖಾನೆ ಇಲ್ರಿ. ಹಂಗಂತ ನೀವು ತಪ್ಪು ತಿಳ್ಕೊಬ್ಯಾಡ್ರಿ.
ಅವನ್ ಯಾವ್ದು ತೊಂಬಾಯಿ ಏ ಮಂಜಾನ ಮುಸುಡವನೇ ಆಗಂತ್ರ ತಾಪ್ ತಿಳ್ಕೊಬೇಡ ತಾಪ್ ತಿಳ್ಕೊಬೇಡ, ನಾ ತಿಳ್ಕೊತ ನಾನು.
ಯಾಕ್ರಿ? ಅದ ಹಂಗಲ್ರಿ, ಇವ್ರು ಜವಾರಿ ಡಾಕ್ಟ್ರಿ, ಚಲ್ತಾ ಪಿರ್ತಾ ಡಾಕ್ಟ್ರು.
ಚಲ್ತಾ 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 ಬಿಡ್ತಾ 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 ಬರ್ತಾ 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 ಬರ್ತಾ.
ಮೊನ್ನೆ ಫೈನಲ್ ನೀನೇ ಇದ್ದೇನಪ್ಪ ಕಬಡ್ಡಿ ಒಳಗೆ ಬೋನಸ್ ಚಂದ ತಗೊಂತೀನಿ ನೋಡಿ ನೀ.
ನೋಡು, ನಾ ಏನ್ ಹೇಳ್ತೆ ಬರ್ತೈತಂತ ಹೇಳಿದ್ದಿಲ್ಲ, ಬಂದೈತ್ ನೋಡಿ ಈಗ.
ಏನ? ಹಾ ಹಾ ಏನ?
ಇದು ಕಾಂತು, ಅದು ಮಾಂತು, ಇದು ಕಾ ಅದು ಮಾ, ಎರಡು ಕೂಡ್ಸು ಬಂತಿಲ್ಲ. ಆ ಕಾಮ ಅನ್ನೋದನ್ನ ಪ್ರತಿಷ್ಠಾಪನೆ ಮಾಡಕ್ ಬಂದ ದೇವ್ರಿವ್ರು.
ನಿಂತ ಕೆತ್ತಿ ಬಿಡ್ತೇವ್ರಿ ನಾವು.
ಅಂದಾಗ ಯಜಮಾನ್ರ ನನಗ ಒಂದ್
ಯಜಮಾನ್ರಿ ಅನ್ನಕ್ ಹೋಗ್ಬೇಡ, ಪಿತ್ತಿನ ಎತ್ತಿಗೆ ಇರ್ತಂದ್ರ.
ಸಾರಿ ಸಾರಿ ಮಾಲಕ್ರ, ಯಾಕ್ರಿ ನಾ ನಿಮ್ಗೆ ಯಜಮಾನ್ರ ಅಂದಿದ್ದು ನಿಮ್ಮ ಸಣ್ಣ ಮಗಳಿಗೆ ಬೇಜಾರಾತೇನ್ರಿ?
ಏ
ಶಾಂತಿ ಶಾಂತಿ ಸಮಾಧಾನ ಶಾಂತಿ ಶಾಂತಿ.
ಏ ಅಗ
ಅಳಬೇಡ ನಿಮ್ಮ ಅವನು ಸಣ್ಣ ಕೂಸಿನ ಕೈಯಾಗಿ ನಿಪ್ಪಲ್ ಬಾಟ್ಲಿ ಕಸ್ಕೊಂಡ್ ಹಂಗ ಆತದ ನನ್ನ ಹಣೆ ಬರ.
ಏ ನೀ ಏನ್ ಸಮಾಧಾನ ಮಾಡಕತ್ತೀವ? ಅವನ ಶವಾಸನ ಮಾಡೋದಿಯೋ?
ಅಯ್ಯೋ ಮಾಲಕ್ರ, ನಾ ಟವಲ್ ಮಾಡ್ಬಿಟ್ಟಿನಿ ಇವ್ರು. ಸಮಾಧಾನ ಮಾಡಿ, ಸಮಾಧಾನ ಮಾಡಿ.
ಇಲ್ಲಿ ನೋಡ್ರಿ, ನಾವಿಬ್ರು ಹಸ್ಬೆಂಡ್ ರೀ, ಹಸ್ಬೆಂಡ್ ಅಂಡ್ ವೈಫ್.
ಓಯ್ ಸಾರಿ,
ನಾನು ನನ್ನ ಹಸ್ಬೆಂಡ್.
ಇದು ನಿಮ್ಮ ಹಸಿ ಬೆಂಡೆ.
ನೋ ನೋ, ಒಣ ಬೆಂಡು.
ಒಣಗಿ ಸಿಗಡಿ ಮೀನ್ ಇದ್ದಂಗ ಅದಾನ ಯಪ್ಪ. ಅದಿದು ವಯಸ್ಸು ಭಾಳ ಹೆಚ್ಚು ಕಡಿಮೆ ಕಂಡು ಬಿಡ್ರಿ, ನಿಮಗೆ ಹೆಚ್ಚು ಆ ಕೂಸಿ ಕಡಿಮೆ.
ಹೆಂಗ್
ಅದು ಆ ದಿನಗಳಲ್ಲಿ ಏನಾಗಿತ್ತಪ್ಪ ಅಂತಂದ್ರೆ, ಇವರು ನನ್ನ ಸುಖದಾಗಿಟ್ಟು ಇಟ್ಟು ನಾ ಇನ್ನ ಹುಡುಗಿಯಾಗೇ ಅದೇನ್ರ.
ಏನಾಯ್ತ್ರಿ? ಅಯ್ಯೋ ಸುಖದ ಪಿಂಡ.
ಪಾಪ ಊರ್ ಚಿಂತೆ ಮಾಡಿದ ಮುದೋಡ ಆಗೈತ್ರಿ.
ಅದು ಆ ದಿನಗಳಲ್ಲಿ ಏನಾತಪ್ಪ ಅಂದ್ರ, ಅವ್ರು ಸಣ್ಣರಿದ್ದಾಗ ಹಾಲು, ತುಪ್ಪ, ಮೊಸರು ಎಲ್ಲ ಚಲೋ ಚಲೋ ವಿಟಮಿನ್ಸ್ ತಿನ್ನಿಸಿ ಹಂಗೆ ಮಾಡ್ಬಿಟ್ರ.
ಏನಾಯ್ತ್ರಿ? ಹೋ ಹೋ,
ನಾವು ಸಣ್ಣರಿದ್ದಾಗ ನಮ್ಮ ಮಮ್ಮಿ ಭಾರಿ ಶಾಣೆ, ತೊಗೊಂಡೋಗಿ ಕುಂಟ್ರ ಮೇಲೆ ಕೈ ಕೊಟ್ರ.
ಏನ್ ಮಾಡ
ಅವ್ರು ಉಡ್ವಾಡ್ಸ್ ಕುಡಿಸಂದ್ರೆ ಇವ್ರು ಹೈವರ್ಸ್ ಕುಡಿಸ್ಯಾರ.
ನೀವು ಕುತ್ತ ಚಾಪ್ ಹತ್ತರ ನೀವು ಅಷ್ಟಿನ ಅರ್ಧಂಗ ನಾಟಕತ್ತಿ ಬಿಡ್ರಿ.
10 ರೂಪಾಯಿ ಪ್ಯಾಕೆಟ್ನಾಗ ಅಡ್ಡಿ ಇಲ್ಲ ಒಂದು.
ಅಂದಂಗ ಮದುವೆ ಆತಂದ್ರಲ್ಲ, ನಿಮ್ದು ಲವ್ ಮ್ಯಾರೇಜು ಅಥವಾ ಅರೇಂಜ್ ಮ್ಯಾರೇಜ್?
ನಮ್ದು ಅರ್ಜೆಂಟ್ ಮ್ಯಾರೇಜ್.
ಇದ್ಯಾವ್ದ್ರಿ ದರಿದ್ರ ಅರ್ಜೆಂಟ್ ಮ್ಯಾರೇಜ್?
ಅದನ್ನ ಹೇಳ್ತೀನಿ, ತಳ್ಳ ಕಾಂತಿ ಅನ್ನೋನ್ ಜೊತೆ ನನ್ನ ಮದ್ವೆ ಆಗಬೇಕಾಗಿತ್ತು.
ಹೇಳಿ ಹೇಳಿ.
ಆ ಹುಚ್ಚು ನನ್ನ ಮಗ ಮದ್ವೆ ಅಂದ್ರ ಕೈ ಕೊಟ್ಟೋಡ ಹೋದ.
ಈ ಹುಚ್ಚು ನನ್ನ ಮಗ ಗಂಟು ಬಿದ್ದಾನಂತ ಹೇಳು, ಅದನ್ನ ಎದಕ್ಕೆ ಉಳಿಸ್ತಿ ನೀ ಏನ ತಮ್ಮ ಇಂಥ ಚಂದ್ರ ಹುಡುಗಿ ಕೈ ಕೊಟ್ಟು ಓಡ್ಗೇನಿಲ್ಲ, ತಾಳಿ ಕಟ್ಟೋ ಟೈಮ್ನಾಗ ಕಾಂತ್ಯ ಅನ್ನವ.
ಹಾ ಹಾ
ಅವ 7 ಮಿಂಡ್ರಿಗೆ ಹುಟ್ಟದಾವ. ಆ ಬೋಸುಡಿಕೆ ಸಿಗಬೇಕು ನನ್ನ ಕೈಯಾಗ.
ಬಯ್ಯಿ.
ಹಾ ಹಾ
ನಾ ಬೈಬೇಕು ಅಂತ ಬೈಯಂಗಿಲ್ಲ, ಹಂಗ ಮಾಡಲ್ಲ.
ಇಲ್ಲ ಇಲ್ಲ ಮುಗಿಸ್ರಿ.
ಆ ನಾಲ್ಕು ನನ್ನ ಮಗ ಸಿಗಬೇಕು. ಆ ಬೈಕ್ ಅಂತ ಬೈಯಂಗಿಲ್ಲ ನಾನು, ಆ ಬೋಸುಡಿಕೆ ಸಿಗಬೇಕು.
ಇರ್ಲಿ ಬಿಡ್ರಿ.
ನೀ ಏನು ಬೈಯಲ್ಲ ಬೈಯಲ್ಲ ಅಂತ ಅವ್ರು ಇಡೀ ಕಾಂದಾನ ತೊಳ್ಯಾಕತ್ತಿಯಲ್ಲ. ಸಣ್ಣ ಸಿಕ್ಕನ ನೀ ಏನ್ ತೊಡಿ ಮ್ಯಾಗ ಹಾಕೊಂಡು ಎರ್ಕೊಂತನ ಕುಂತಿಯಲ್ಲ. ಹಂಗ್ಯಾಕೆ ನಾವ್ ಇನ್ನೊಬ್ರಿಗೆ ಬೈದ್ ನಮ್ಮ ಬಾಯಿ ಹೊಲಸು ಮಾಡ್ಕೋಬೇಕ್ರಿ? ನೋಡ್ರಿ, ಮನುಷ್ಯನ ಜೀವನ ಅಂತಂದ್ರೆ ನೀರಿನ ಮ್ಯಾಗ ಗುಳ್ಳಿದ್ದಂಗಂತ. ಯಾವಾಗ ಪಟ್ಟನ್ ಚಟ್ಟೆ ಇರ್ತಾನೆ ಹೇಳಕ್ಕಾಗಲ್ಲ. ಅದಕ್ಕೆ ಯಾವತ್ತು ಇನ್ನೊಬ್ರಿಗೆ ಒಳ್ಳೇದನ್ನ ಮಾತಾಡ್ಕೊಂತ, ಇನ್ನೊಬ್ರಿಗೆ ಒಳ್ಳೇದನ್ನ ಬಯಸ್ಕೊಂತ ಆ ಗೋಡಲ್ಲಿ ಲೀನ ಆದ್ರೆ ಮಾತಾ ಮುಗಿತ್ರಿಪ್ಪ.
ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ಏನಾಗುತ್ತೆ?
ಅವನಿಗ ಗೊತ್ತಿಲ್ಲ ಹೇಳ್ದವನೇ, ನಮಗೇನು ಸುಡುಗಾಡು ಗೊತ್ತಿರ್ತೈತಿ.
ಓ ಮೈ god, ನೀನು ಡಾಕ್ಟರ್ ಆಗ್ಬಾರ್ದಾಗಿತ್ತು, ಚರ್ಚ್ ಫಾದರ್ ಆಗ್ಬೇಕಾಗಿತ್ತು.
Thank you sir. ಮತ್ರಿ ನಾನು ಫಾದರ್ ಆಗಿದ್ರೆ
ಅವ ಚಾದರ್ ಮಾಡ್ತಿದ್ದ.
ಮುಖ್ಯವಾದ ವಿಷಯನ ಕೇಳೋದು ಮರ್ತೀವಿ ನಾವು.
ಯಾನು?
ನಿಮ್ಮ ಹೆಸರೇ ಗೊತ್ತಾಗಲಿಲ್ಲ.
ನನ್ನ ಹೆಸರು ಶೇಬು ಶೇಬು. ಏ ಮುಸುಳೆ, ಅಷ್ಟು ಸಿಟ್ಟಿಗೆ ಹೇಳಿದ್ದ ನಾನು. ಕೊಯ್ಲು ಎಲ್ಲದು ಶೇಬು ಶೇಬು.
ಅದನ್ನ ಕೊಯ್ಲಿ ಅಡ್ಡ ತಿಡ್ಡ ಹೋದ್ ಬಿಡವನ. ಏನ್ರಿ ನಿಮ್ಮ ಹೆಸರು ಭಾರಿ ಐತ್ ಬಿಡ್ರಿಪ್ಪ, ಇಡೀ ಊರ್ ತುಂಬ.
ಯಾ ಹಂಗ ನನ್ನ ಫಾಲೋವರ್ಸ್ ಮಚ್ಚ ತೊಗೊಂಡ್ ಬರ್ತಾನೆ, ಯಾವ ಬೋಸುಡಿಕೆಯಲ್ಲಿ ಅವ ಅಂತಂದು.
ನಿಮ್ಮ ಹೆಸರು ಹೇಳಂತಲೇ ನಿಮ್ಮ ಹೆಸರು ಫುಲ್ ಹುರುಪಿಗೆ ಆದ್ಬಿಟ್ರಿ.
ಮತ್ ಸುಮ್ಮನೆ ದಿನ ಅವ ನಾನು ಸೇಬು ಹಣ್ಣು ಕೊಡ್ತೀನಿ. ಸೇಬು ಹಣ್ಣು, ಸೇಬು ಹಣ್ಣು.
ಯಾವ ಹಣ್ಣು? ಇವನವನ್ ಕೊಳತು ಬಾಳೆಹಣ್ಣು ಇದ್ದಂಗದಾನ, ಸೇಬು ಅಂತ ಪಿಂಡ್ರಿಕೆ.
ಅವ ಗೋರಿಲ್ಲ ಮುಸುಡೆ ಜನ ಅನ್ನಲ್ಲ.
ಅವನಿಗೆ ಹಿಂದೆ ಗುನ್ನು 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 ಅನ್ನೋ ಚಟಾನೆ ಐತಿ ಬಿಡ್ರಿ, ಅವ್ನ ಹಾಳಾಗೋಲಿ. ಅಂದಂಗ ಮದುವೆ ಆತಂದ್ರಿ. ನಿಮ್ಮ ವಂಶೋದ್ಧಾರಕರು, ನಿಮ್ಮ ಪುಟ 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 ಮಕ್ಕಳು.
ಪುಟ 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 ಮಕ್ಕಳು,
ಡೌನ್ಲೋಡರ್ ಆಗ್ಯಾವಿಲ್ಲ ನಿನ್ನ ಹೆಣ ಎತ್ಲೇವು.
ಪುಟ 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 ಮಕ್ಕಳು ಅಂತ.
ಬುಟ್ಟ್ಯಾಗಿಟ್ಟು ಬಂದಿನಂತ ಹೇಳ.
ನನ್ನ ಹೆಂಡತಿಗ 3 ತಿಂಗಳು ಇರ್ಬೋದು.
ಅಯ್ಯೋ ಮೂರ್ತಿ, ಅಯ್ಯೋ ನೀವು ಬಿಸಿಲಾಗೆಲ್ಲ ಅಡ್ಡಾಡಬಾರ್ದು. ನೀವೇನ್ ಹೇಳ್ತೀರಿ? ಸೇಬು ಹಣ್ಣು ಸಂತ್ರ ಗಿಂತ್ರ ಅಂತ ತಿನ್ಬೇಕು. ದ್ರಾಕ್ಷಿ ಹಣ್ಣು ಮೈಂಟೈನ್ ಮಾಡ್ರಿ ನೀವು. ನಾ ಏನ್ ಹೇಳತ್ತೀನಿ? ಹಾ, ನನ್ನ ಮಾತು ಕೇಳ್ರಿ ಅಣ್ಣ.
ನೀ ಪೇಷಂಟ್ ಕಂಡಿಲ್ಲ ನೀನು.
ಏ ನೀ ಏನು ಹೆಂಡ್ರ ನಿಲ್ಬಿಟ್ಟು ನೀ ಎಲ್ಲಿ ಹೋಗಿದ್ದಿ?
ಏ ದುಗಿಸ ಮಠ ದುಗಿಸಿ ಮತ್ತೆ ಇಲ್ಲ ಅಂತಲ್ಲ.
ನಾನು ನುಗ್ಗಿದ್ನು
ಮುಟ್ಟಿದೆ ಹೊಳಿಗೆ ಹೋಗಿದ್ದ.
ಗ್ರೂಪ್ನಾಗ ಎಲ್ಲೆಲ್ಲಿ ಏನೇನು ಹಾಕೋ ಗೊತ್ತಾಗಲ್ಲ ನೋಡು. ಅದು ಈ ಊರ್ ಬೋಣಿಗೆ ಆಗಿರ್ಲಿಲ್ಲಲ್ರಿ, ಅದಕ್ಕೆ ನೋಡಕ್ ಹೋಗಿದ್ದೆ. ಒಮ್ಮಿಂದೊಮ್ಮೆ ಶಟಿ ವ್ಯಾನ್ ಬರ್ತೈತೇನು?
ನಿನಗೇನಾರ ಹಾತಿನವಿ?
ಇವತ್ತಲ್ಲಪ್ಪಿ, ಯಾವತ್ತು ಏನು ಆಗಂಗಿಲ್ಲ ನನಗ.
ನಾನ ತಿಂಗಳಿಗೆ 3 ತಿನ್ನಕಿನ
ಈ ಸುಖಕ್ಕೆ ಯಾಕೆ ಮದುವೆ ಆಗ್ಬೇಕು ಮಾರಾಯ?
ಕಲರ್ ಹಾಕಾರ ಅಂತಂದು.
ಅಮೇಸಿಂಗ್ ಅಲ್ವಾ?
ಏನ್
ನಂಗೀಗ 3 ಮಂತ್ಸ್.
ಓ ಹೋ ಹೋ, ಹಾಗಾದ್ರೆ ಮೇಡಮ್ ಅವರ ಚೊಚ್ಚಲ ಹೆರಿಗೆ ಈತ ಕೈಯಾಗ ಆಗಂಗ್ ಕಾಣುತ್ತ.
ಹೆರಿಗೆ ಮಾಡ್ಸಿ ಹೆಸರಿಟ್ಟ ಹೋಕ ನೀವು.
ಏ ಅಪ್ಪ, ನೀ ಏನ್ ಪೋಸ್ಟ್ ಮಾರ್ಟಮ್ ಮಾಡವ, ಹೆರಿಗೆ ಮಾಡ್ಸವ?
ಅದೇನ್ರಿ ಅವು ಕೂಸು ಅಳ್ತಿರ್ತಾವಲ್ಲ, BP ಎದ್ದು ಬಿಡ್ತೈತ್ರಿ ನನಗೆ. ಹಂಗಂಗ ಅನ್ಕೊಳ್ಳಿ ಸುಮ್ಮ ಆಗ್ಬಿಡ್ತಾವ್ರಿ ಅವು. ಹೊಲ್ ಬಿಡ್ರಿ, ನಾ ಇದ್ದಿದ್ದಂಗೆ ಹೇಳ್ತೀನಿ. ನೀವು ಒಟ್ಟ ನನಗೆ ಮನೆ ಬಾಡಿಗೆ ಕೇಳಂಗಿಲ್ಲ ನೋಡ್ರಿ.
ಪುಗುಶೆಟ್ಟೆ ಇರ್ಬೇಕಂತ ಮಾಡ್ಯಾನ.
ಬೆಟ್ಟಾಗ 1 ಲಕ್ಷ ರೂಪಾಯಿ ಕೊಟ್ಟು ಬಿಡ್ತೀನಿ ರೀ.
ಲಕ್ಷ
ನೋ ಚಿಲ್ಲರ್ ವ್ಯವಹಾರ ಏನಿದ್ರು ಲಕ್ಷ ಬಂಡಲ್ ಮುಸುಡಿಗೆ ಹೋಗಿದ್ದೇವೆ.
ನೋಡಿ, ಏನ್ ಕಡಿಮೆ ಆಗೈತಿ ನಿನಗ? 15 ಮನಿ ಬಾಡಿಗೆ, ಮ್ಯಾಲ ಇದೊಂದು ಮನಿ ಬಾಡಿಗೆ, ಏನ್ ಕಡಿಮೆ ಆಗೈತಿ ನಿನಗ?
ಏನಿಲ್ಲ ಏನಿಲ್ಲ, ನನ್ನ ನಿನ್ನ ನಡುವೆ ಏನಿಲ್ಲ, ಏನೇನಿಲ್ಲ.
ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು.
ಅದು ಬೆಳ್ಳುಳ್ಳಿ ಕಬಾಬ್ ಚಟಪಟ ಚಟಪಟ ಅನ್ಬೇಕು. ರಾಹುಲ ಎಲ್ಲದಿಯೋ ಇವನ್ ಹೆಣ ಬರಬಾರು.
ಮನಿಗೆ ಹೊಸ ಬೈಕ್ ತಂದು ನಿಂದ್ರಿಸಿರ್ತೀವಲ್ಲ, ಅವಾಗಿತ್ತು ಖುಷಿ, ಅದ್ರ ಲೋನ್ ಕಟ್ಟುಂದಾಗಿರಲ್ಲ.
ಹ್ಞೂ, ಏನ್ ಚಲೋ ಓಡುತ್ತಂತ ತಂದಿರ್ತೀರಿ, ಫಸ್ಟ್ ದಿವಸ ಇಂಜನ್ ಸೀಜ್ ಆದ್ರೆ ಹೊಯ್ಕೊಂಡಿರ್ತೈತೇನ್ರಿ?
ನಾವು ಗಾಡಿ ಸುತ್ತ ಹೊಡೆದ್ರೆ ಸುದ್ದಿರ್ತತ್ತು, 10 ಮಂದಿ ಹೊಡ್ಯಾಕತ್ ಹೆಂಗದು.
ಹೌದು. ಹ್ಮ್ ಹ್ಮ್
ಹೆಣ್ಮಕ್ಳಿಗೆ ತುಪ್ಪದಾಗ ಕೈ ತೊಳಸ್, ನೀ ಮರಗುದು ಬಿಡಲ್ಲ.
ನೋಡ್ರಿ ಸೇಬವ್ರ, ಮನ್ಯಾಗ ಕೋಟಿಗಟ್ಲೆ ರೊಕ್ಕಿದ್ರೇನು, ಮೈ ತುಂಬ ಬೆಳ್ಳಿ ಬಂಗಾರ ಇದ್ರೇನು, ಮನಸ್ಸಿಗೆ ಸುಖ ಅನ್ನೋದೊಂದು ಬೇಕಲ್ಲ. ನಿಮ್ಮ ಹತ್ರ ಅದ ಇಲ್ಲ. ಶಾಂತಿ ನೆಮ್ಮದಿ.
ಅಣ್ಣ, ನೀ ನಡವರ್ ಟಿಮ್ ಟಿಮ್ ಇಡಕ್ ಹೋಗ್ಬೇಡ,
ಉಸಿರು ತಗೊಂಡ್ ಮಾತಾಡಿದೆ ಅಲ್ಲಿ.
ಹಾರ್ಟ್ ಅಟ್ಯಾಕ್ ಹಾಕಿತ್ತು. ಅಲ್ಲಿ ನೋಡ, ಅಲ್ಲಿ ಕರೆ ಕಾಣತತ್ ನೋಡು ಸೇಬು ನಿವಾಸ, ಅಲ್ಲಿ ಬಂದ್ಬಿಡ್ರೆ ಕರ್ಕೊಂಬವ್ರನ್ನ.
ಹಾ ಹಾ ಹಾ, ಹ್ಞೂ.
ನಡ್ರಿ.
ಸೇಬು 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 ಸೇಬು. ಇವ್ರವ್ ಇವನು ಹಡಿಬೇಕಾದ್ರೆ ಬಾವ್ಯಾಗ ಹಣಿಕೆ ಹಾಕೊಂತ ಕುಂತಿದ್ಲ.
ಯಾಕ?
ಸೇಮ್ ಆಮಿ ಹೋದಂಗ ಹೊಕ್ಕ ಹಿಂಗ.
ಅವ ಮಿಲ್ಟ್ರಿ ನಿಮ್ಮಮ್ಮ ಮೆಟ್ರಾಗಿರ್ಬೇಕು ತುಪ್ಪಕ್ಕೆ.
ಹ್ಞೂ. ಅದ್ರ ಬದುಕೇನಲ್ಲ ಬದ್ಮಾಸ್ ಮಾಡ್ಯ.
ನನ್ನ ಹಣೆ ಬರಕ ಬದುಕೇನ ಇವ. ಹೋಗ್ಲಿ, ಯಾರು ಯಾರು?
ಇವ ನನ್ನ ಕ್ಲಾಸ್ಮೇಟ್.
ಸ್ಕೂಲ್ ಅವ್ರ ಕಾಲೇಜು?
ಜೈಲ್ ಮೇಟು.
ಜೈಲ್ನಾಗಿದ್ವಲ್ಲ ಇಬ್ಬರನ್ನು ಒಂದ ಸೇಲ್ನ ತುರುಕಿದ್ರ, ಅದಕ್ಕೆ ಜೈಲ್ ಮೆಂಟ್ ಅಂತಾನ.
ಅಚ್ಚಾ, ಏನೇನ್ ಕಳ್ತನ ಮಾಡಿದ್ರು?
ದೊಡ್ಡ ಕಳ್ಳವ.
ಹಾ.
ಈಗ ಧೂಮ್ 4 ಪಿಕ್ಚರ್ ಬಂದ್ರ ಇವನ್ ಆತ್ಮಚರಿತ್ರೆ ಮೇಲೆ ಬರ್ಬೇಕು ಬಂದ್ರ. ಎಂತೆಂತ ಕಳು ಮಾಡ್ಯಾನ ಗೊತ್ತೈತೇನು? ಅವು ಹಳ್ಳ್ಯಾಗಿರ್ತಾವಲ್ಲ ಚಾದ ಅಂಗಡಿ, ಚಮಚೆ, ಪ್ಲೇಟು, ಪರಾತ, ಗಿಂಡಿ, ಅವು ಶುಂಠಿ ಚಾ ಕುಡ್ದು ಹೋಗದಿರ್ತಾರಲ್ಲ ಯೂಸ್ ಅಂಡ್ ಥ್ರೋ ಕಪ್ಗಳು. ಇವನ್ ಕಳು ಮಾಡ್ಕೊಂಡು ಬೆಂಗಳೂರಿಗೆ ಬಂದಾನ. ಉಡುಪಿ ಹೋಟೆಲ್ದಾಗ ಕೈ ಚಳಕ ತೋರ್ಸಕ್ ಹೋಗ್ಯಾನ. ಮೊದ್ಲ ಶಾಣೆ ಮಂದಿ CC camera ಕುಂದ್ರಿಸಿರ್ತಾರ. ಅಣ್ಣರ್ದು ಕಿರುಚಿತ್ರ ಅದ್ರಾಗ ಮೂಡೈತೆ. ಅಡಿಗೆ ಮನ್ಯಾಗ ತೊಗೊಂಡ ದನ್ ದನ್ ಈಕರ್ಸ್ಯಾರ. ನನ್ನಂಗಿದ್ದ ಬಡ್ತಕ್ಕ ಹಂಡ ಬಂಡ ಆಗ್ಬಿಟ್ಟ ನಾವು.
ಅಯ್ಯೋ ಪಾಪ ಅಲ್ಲ, ಹೋಗ್ಲಿ ಬಿಡಪ್ಪ. ನೀ ಏನೋ ಬರೋದು ಈಗ ಬಂದಿ, ಮತ್ ಮುಂದ?
ನೋಡ್ರಿ, ಅರ್ಧ ದಾರಿ ಮಠ ಅಂತೂ ಬರಂಗ್ ಬಂದೀವಿ. ಮುಂದಿನ ದಾರಿ ನೀನ ತೋರಿಸ್ಪ ಮೈಲಾರಜ ಅಂತ ತಣ್ಣಗ ಕುಂತ ಬಿಡೋದು.
ನಡಿ. ಪ್ರೀತಿಯ ಹುಡುಗನೇ, ಈ ಹುಡುಗಿಯ ಹುಡುಗರೇ, ಪ್ರೀತಿಯ ಹುಡುಗನೇ, ಈ ಹುಡುಗಿಯ ಹುಡುಗರೇ, ನಡೆಸುವ ಮೆಲ್ಲಗೆ ನಾ ನಡೆಯುವ ಮಲ್ಲಿಗೆ, ನಡೆಸುವ ಮೆಲ್ಲಗೆ ನಾ ನಡೆಯುವ ಮಲ್ಲಿಗೆ.
ದಿಲ್ ಕೆ ಬದಲೆ ಸನಮ್ ದರ್ದ್ ದಿಲ್ दे ಚುಕೆ, ದಿಲ್ ಕೆ ಬದಲೆ ಸನಮ್ ದರ್ದ್ ದಿಲ್ दे ಚುಕೆ, दे ಚುಕೆ दे ಚುಕೆ ತುझे दिल ये दिल दे ಚುಕೆ.